ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಆರಾಮಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಎಲ್ಲರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ಕತ್ತಲೆಯನ್ನು ಮೀರಿ ಬೆಳಕು ನೀಡುವುದರಿಂದಲೇ ದೀಪಕ್ಕೆ ಬೆಲೆ. ಕಷ್ಟಗಳನ್ನು ಮೀರಿ ಬೆಳೆದು ನಿಂತಾಗಲೇ ಬದುಕಿಗೊಂದು ಬೆಲೆ. ಈ ಹೋಳಿ ಹಬ್ಬವನ್ನು ಕಾಮನ ಹಬ್ಬ ಅಂತ ಕೂಡ ಕರೀತಾರೆ. ಫಲ್ಗುಣ ಮಾಸದ ಶುಕ್ಲ ಪಕ್ಷದ ಪೂರ್ಣಿಮೆಯಂದು ಈ ಹಬ್ಬವನ್ನು ಆಚರಿಸಲಾಗ್ತದೆ. ಈ ಹಬ್ಬವನ್ನು ನಮ್ಮ ಭಾರತದಲ್ಲಿ ಹೆಚ್ಚಾಗಿ ಆಚರಿಸ್ತೀವಿ. ಅದಲ್ಲದೆ ಪ್ರಪಂಚದಲ್ಲಿ ಉತ್ತರ ಕ್ಯಾರೋಲಿನಾ, ಅಮೇರಿಕಾ, ದಕ್ಷಿಣ Africa, Germany, California, Malaysia, Netherland, Brazil ಮುಂತಾದ ಕಡೆಗಳಲ್ಲಿ ಈ ಹೋಳಿ ಹಬ್ಬವನ್ನು ಆಚರಿಸ್ತಾರೆ. ಇಂಗ್ಲೀಷ್ನಲ್ಲಿ ಹೋಲಿ ಅಂತಾರೆ, ಕನ್ನಡದಲ್ಲಿ ಹೋಳಿ ಹಬ್ಬ ಅಂತಲೇ ಕರೀತಾರೆ. ಇದೊಂದು ಜನಪ್ರಿಯ ಹಬ್ಬ ಅಂತಲೇ ಹೇಳ್ಬೋದು. ಈ ಹೋಳಿ ಹಬ್ಬಕ್ಕೆ ತನ್ನದೇ ಆದ ಮಹತ್ವಗಳಿದೆ, ಪುರಾಣಗಳಿದೆ. ಒಂದೊಂದರಲ್ಲೂ ಒಂದೊಂದು ರೀತಿಯ ಪುರಾಣಗಳು, ಇತಿಹಾಸವನ್ನು ಇದು ಒಳಗೊಂಡಿದೆ. ಆಗೆಲ್ಲ ಈ ಹೋಳಿ ಹಬ್ಬವನ್ನು ಮನೇಲೇ ಬಣ್ಣವನ್ನು ತಯಾರಿಸಿ ಹೋಳಿ ಆಚರಣೆ ಮಾಡ್ತಾಯಿದ್ರು. ಹೇಗೆ ಅಂದರೆ, ಅಕ್ಕಿ ಹಿಟ್ಟಿನಲ್ಲಿ ಅರಿಶಿಣವನ್ನು ಬೆರೆಸಿ ಅದನ್ನು ಕಲಸಿ ಅದರಿಂದ ಓಕುಳಿಯನ್ನು ತಯಾರಿಸಿ ಅದರಿಂದ ಹೋಳಿಯನ್ನು ಆಚರಣೆ ಮಾಡ್ತಾಯಿದ್ರು. ಬಟ್ ಇವಾಗೆಲ್ಲ ಕೆಮಿಕಲ್ ಹೊಂದಿರುವಂಥ ಬಣ್ಣಗಳು ತುಂಬ ಇದೆ, ಅದರಿಂದನೇ ಆಚರಣೆ ಮಾಡ್ತಾರೆ. ಒಟ್ಟಿನಲ್ಲಿ ಆಚರಣೆ ಅಂತೂ ಮಾಡೇ ಮಾಡ್ತಾರೆ. ಈ ಹೋಳಿ ಹಬ್ಬ ಅಂದ್ರೇ ಒಂದು ತರಹದ ಖುಷಿ, ಉಲ್ಲಾಸ. ಮಕ್ಕಳಿಗಂತೂ ಬಣ್ಣ ಹಚ್ಕೊಂಡು ಆಟ ಆಡುವಂಥ ಖುಷಿ ಹೇಳೋಕ್ಕೆ ಆಗೋದಿಲ್ಲ. ಈ ಹೋಳಿ ಹಬ್ಬದಲ್ಲಿ ಹೋಳಿ ಆಚರಣೆ, ಬಣ್ಣ ಎರಚ್ಕೊಂಡು ಆಚರಿಸೋದು ಒಂದಾದರೆ, ಮುಖ್ಯವಾಗಿ ಬಹುಮುಖ್ಯವಾಗಿ ಕಾಮ ದಹನ ಇಲ್ಲಿ ಮುಖ್ಯವಾಗತ್ತೆ. ಈ ಹಬ್ಬದ ಒಂದು ಭಾಗನೇ ಕಾಮ ದಹನ ಅಂತ ಹೇಳ್ಬೋದು. ಈ ಕಾಮ ದಹನದ ನಂತರ ಪ್ರಕೃತಿಯು ಒಂದು ರೀತಿಯ ಸಂಭ್ರಮದಲ್ಲಿ ಇರುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ವಸಂತದ ಆಗಮನಕ್ಕೆ ಪ್ರಕೃತಿ ಸಜ್ಜಾಗಿರುತ್ತೆ. ಅಂದರೆ ವಸಂತ ಅಂದ್ರೇ ನಾವು ಆಚರಣೆ ಮಾಡುವಂಥ ಯುಗಾದಿ ಹಬ್ಬ.
ಈ ಯುಗಾದಿ ಹಬ್ಬದ ಮುಂಚಿತವಾಗಿ ಬರುವಂಥದ್ದೇ ಕಾಮನ ಹಬ್ಬ ಅಥವಾ ಹೋಳಿ ಹಬ್ಬ. ಈ ಹೋಳಿ ಹಬ್ಬದ ಮೂಲ ಏನಂದರೆ, ಪುರಾಣಗಳ ಪ್ರಕಾರ ಹೋಳಿಕಾ ಎಂಬ ರಾಕ್ಷಸಿ ಹಿರಣ್ಯಾಕ್ಷ ಮತ್ತು ಹಿರಣ್ಯಕಶಿಪುವಿನ ಸಹೋದರಿ. ದುಷ್ಟೆಯಾಗಿದ್ದ ಅವಳನ್ನು ಪ್ರಹ್ಲಾದನು ಬೆಂಕಿಯಿಂದ ಸುಟ್ಟು ಹಾಕಿದ ದಿನವೇ ಈ ಹೋಳಿ ಹಬ್ಬ. ಎಲ್ಲಕ್ಕಿಂತಲೂ ವಿಶಿಷ್ಟವಾದದ್ದು ಕಾಮದಹನ. ಶಿವನು ಕಾಮನನ್ನು ಸುಟ್ಟ ದಿನದ ಸಂಭ್ರಮಾಚರಣೆಯೇ ಈ ಹೋಳಿ ಹಬ್ಬ ಅಂತ ಹೇಳ್ತಾರೆ, ಪುರಾಣಗಳಲ್ಲಿ ಉಲ್ಲೇಖ ಇದೆ. ಕಾಮನನ್ನು ಸುಡುವುದು ಎಂದರೆ ಕಾಮವನ್ನು ಸುಟ್ಟಂತೆಯೇ ಎಂದು ಅರ್ಥ ಬರುತ್ತದೆ. ಆದರೆ ಕಾಮವನ್ನು ಸುಡುವುದು ಅಷ್ಟು ಸುಲಭವೇ? ಸುಲಭ ಅಂದುಕೊಂಡ್ರೂ ಇಷ್ಟು ಈಸಿಯಾಗಿ ಸುಡೋದಕ್ಕೆ ಸಾಧ್ಯನೇ ಇಲ್ಲ. ಕಾಮವಿಲ್ಲದೆ ಜೀವನನೇ ಇಲ್ಲ ಅನ್ನೋದಾದರೆ ಕಾಮನನ್ನು ಸುಟ್ಟ ಮೇಲೆ ಜೀವನವನ್ನು ನಡೆಸೋದಾದರೂ ಹೇಗೆ? ಇದಕ್ಕೂ ಮೊದಲು ಕಾಮ ಎಂದರೇನು, ಶಿವನು ಭಸ್ಮ ಮಾಡಿದ ಕಾಮ ಎಂಥವನು ಎಂದು ನಾವು ತಿಳಿದುಕೊಳ್ಳಬೇಕು, ಅನುಸಂಧಾನಿಸಬೇಕು. ನಮ್ಮಲ್ಲಿ ಪುರುಷಾರ್ಥಗಳ ಕಲ್ಪನೆ ಇದೆ ಅಲ್ವೇ? ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷ, ಇವೇ ಆ ನಾಲ್ಕು ಪುರುಷಾರ್ಥಗಳು. ಮನುಷ್ಯನ ಏಳಿಗೆಗೆ ಒದಗುವ ಎಲ್ಲ ವಿವರಗಳೇ ಈ ಪುರುಷಾರ್ಥಗಳು. ಇದರಲ್ಲಿ ಕಾಮವೂ ಸೇರಿದೆ. ಕಾಮ ಎಂದರೆ ಕೇವಲ ಹೆಣ್ಣು ಗಂಡುಗಳ ನಡುವೆ ಉಂಟಾಗುವ ಆಕರ್ಷಣೆ, ಸೆಳೆತ ಮಾತ್ರವೇ ಅಲ್ಲ, ಅದು ನಮ್ಮ ಎಲ್ಲ ಬಯಕೆಗಳನ್ನು ಪ್ರತಿನಿಧಿಸುತ್ತದೆ. ನಾವು ನಮ್ಮ ಜೀವನದ ಏಳಿಗೆಗೆ, ಸಂತಸಕ್ಕೆ ಒದಗುವ ಎಲ್ಲ ಬಯಕೆಗಳು ಪೂಜ್ಯವೇ. ಆದರೆ ಅವುಗಳಿಗೆ ಒಟ್ಟು ಕಟ್ಟುಪಾಡುಗಳು ಇರಬೇಕು, ವ್ಯವಸ್ಥೆ ಇರಬೇಕು, ಕಾಲ ದೇಶಗಳ ಔಚಿತ್ಯವಿರಬೇಕು. ಇದನ್ನೇ ಧರ್ಮ ಎಂದು ಕರೆಯಲ್ಪಡುವುದು. ಅಂದರೆ ಕಾಮವು ಧರ್ಮಬದ್ಧವಾಗಿರಬೇಕು ಎಂಬುದು ಇದರರ್ಥ. ಧರ್ಮ ವಿರುದ್ಧೋ ಭೂತೇಷು ಕಾಮೋಸ್ಮಿ ಭರತರ್ಷಭ. ಪ್ರಾಣಿಗಳಲ್ಲಿ ಧರ್ಮಕ್ಕೆ ವಿರುದ್ಧವಲ್ಲದ ಕಾಮವು ನಾನಾಗಿದ್ದೇನೆ ಎಂದು ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿದ್ದಾರೆ. ಆದರೆ ಶಿವನು ಸುಟ್ಟ ಕಾಮ ಇಂಥ ಕಾಮನಲ್ಲ. ಅವನು ಧರ್ಮಕ್ಕೆ ವಿರುದ್ಧವಾಗಿ ಕಾಣಿಸಿಕೊಂಡವನು. ಶಿವನ ತಪಸ್ಸನ್ನು ತಪ್ಪಿಸಲೆಂದೇ ದೇವತೆಗಳು ಕಾಮ ಅಂದರೆ ಮನ್ಮಥನನ್ನು ಶಿವನಲ್ಲಿಗೆ ಕಳುಹಿಸುತ್ತಾರೆ. ಮನ್ಮಥನು ಕಾಲದಲ್ಲಿ ವಸಂತವನ್ನು ಸೃಷ್ಟಿಸಿ ಭಂಗಗೊಳಿಸಲು ಉದ್ಯುಕ್ತನಾಗುತ್ತಾನೆ. ಆದರೆ ಅಕಾಲ ಕಾಮವನ್ನು ಶಿವನು ತನ್ನ ಮೂರನೇ ಕಣ್ಣಿನಿಂದ ಸುಟ್ಟು ಹಾಕುತ್ತಾನೆ. ಬಳಿಕ ಶಿವನಿಂದಲೇ ಅವನಿಗೆ ಮರುಹುಟ್ಟು ಕೂಡ ಸಿಗತ್ತೆ ಅಂತ ಉಲ್ಲೇಖ ಇದೆ. ಇದರ ಆಚರಣೆ ಹೇಗಿರುತ್ತೆ ಅಂದರೆ, ಭಾರತದಾದ್ಯಂತ ಈ ಹಬ್ಬವನ್ನು ಸಂಭ್ರಮ ಸಡಗರದಿಂದ ಜಾತಿ ಮತ ಭೇದವಿಲ್ಲದೆ ಒಟ್ಟಾಗಿ ಸೇರಿ ಓಕುಳಿಯಾಟದಲ್ಲಿ ಮಿಂದೇಳುತ್ತಾರೆ. ಈ ಆಚರಣೆಯ ದಿನ ಕಾಮನ ಸುಂದರ ಪ್ರತಿಮೆಯನ್ನು ಮಾಡಿ ಶೃಂಗರಿಸಿ ಊರಿನ ಹಳ್ಳಿಗಳಲ್ಲಿ ಇದನ್ನು ಒಂದು ಕಾಮನ್ ಕಟ್ಟೆ ಅಂತಲೇ ಇಟ್ಕೊಂಡಿರ್ತಾರೆ. ಆ ಕಟ್ಟೆ ಮೇಲೆ ಚಪ್ಪರ ಕಟ್ಟಿರ್ತಾರೆ. ಈ ಕಾಮನ ಮುಂದೆ ಕಾಮನ ಪ್ರತಿಮೆ ಏನು ಮಾಡಿರ್ತಾರೆ ಅದ್ರ ಮುಂದೆ ವಾದ್ಯಗಳನ್ನ ಬಾರಿಸುತ್ತಾ ಕಟ್ಟಿಗೆಗಳ ರಾಶಿಯಿಂದ ಕಾಮನ ದಹನವನ್ನು ಮಾಡುತ್ತಾರೆ. ಕೆಟ್ಟದ್ದು ಒಳ್ಳೆಯದರ ಮುಂದೆ ತಲೆಬಾಗಲೇಬೇಕು ಎಂಬ ಸಂದೇಶವನ್ನು ಈ ಹೋಳಿ ಹಬ್ಬ ಸಾರುತ್ತದೆ. ದುಷ್ಕೃತ್ಯಗಳು ದೇವರ ಮುಂದೆ, ದೇವರ ಶಕ್ತಿಯ ಮುಂದೆ ಎಂದಿಗೂ ಜಯವನ್ನು ಪಡೆಯಲು ಸಾಧ್ಯವಿಲ್ಲ ಎಂಬ ಸಾರ ಈ ಹಬ್ಬ ಹೊಂದಿದೆ. ಹೋಳಿಕಾಲಂತೆ ಕೆಟ್ಟ ಶಕ್ತಿಗಳು, ದುಷ್ಟ ಚಟಗಳು, ದುಷ್ಟ ಆಲೋಚನೆಗಳು ಎಲ್ಲವನ್ನ ಆ ಕಾಮದಹನದಲ್ಲಿ ದಹಿಸಿ ನಾಶ ಮಾಡಿ ಹೊಸದರ ಪ್ರಾರಂಭದ ಕಡೆಗೆ ಮನುಷ್ಯರು ಹೋಗುತ್ತಾರೆ ಅನ್ನೋದು ಈ ಹಬ್ಬದ ಅರ್ಥ. ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಅಣ್ಣವ್ರದ್ದೊಂದು ಸೂಪರ್ ಹಿಟ್ ಸಾಂಗ್ ಇದೆ. ಕಾಮಣ್ಣ ಕಟ್ಟಿಗೆ ಭೀಮಣ್ಣ ಬೆರಣಿ, ಕಾಮಣ್ಣ ಕಟ್ಟಿಗೆ ಭೀಮಣ್ಣ ಬೆರಣಿ, ಅಡಿಕೆ ಗೋಟು ಪೊರಕೆ ಏಟು, ಕಾಮಣ್ಣ ಮಕ್ಕಳು ಕಳ್ಳನನ್ನ ಮಕ್ಕಳು, ಏನೇನು ಕದ್ದರು ಸೌದೆ ಬೆರಣಿ ಕದ್ದರು. ಹುಟ್ಟೋವಾಗ ಹುಟ್ಟೋವಾಗ ಅಲ್ಲಿಂದ ಏನು ಒತ್ತು ತರಲಿಲ್ಲ, ಸತ್ತ ಮೇಲೆ ಇಲ್ಲಿಂದ ಏನು ಕೊಂಡು ಹೋಗಲ್ಲ. ಹುಟ್ಟೋವಾಗ ಅಲ್ಲಿಂದ ಏನು ಒತ್ತು ತರಲಿಲ್ಲ, ಸತ್ತ ಮೇಲೆ ಇಲ್ಲಿಂದ ಏನು ಕೊಂಡು ಹೋಗಲ್ಲ. ಕಾಮನ ಸುಟ್ಟರೆ ಶಿವ ಮೆಚ್ಚುವನು ಎಂಬುದು ಸುಳ್ಳಲ್ಲ, ಎಂಬುದು ಸುಳ್ಳಲ್ಲ. ಕಾಮನ ಹಬ್ಬವ ಮಾಡದೆ ಹೋದರೆ ಹಳ್ಳಿಯು ಉಳಿಯಲ್ಲ, ನಮ್ಮ ಹಳ್ಳಿಯು ಉಳಿಯಲ್ಲ.
ಕೇಳಿದ್ದೀರಲ್ವಾ ಸಾಂಗು? ಸೂಪರ್ ಹಿಟ್ ಸಾಂಗು. ಹೇಳಬೇಕು ಅನಿಸ್ತು, ಹೇಳಿದೆ. ಫ್ರೆಂಡ್ಸ್, ನನಗೇನು ಗೊತ್ತಿದೆಯೋ ಈ ಕಾಮನ ಹಬ್ಬದ ಬಗ್ಗೆ, ಹೋಳಿ ಹಬ್ಬದ ಬಗ್ಗೆ ನನಗೆಷ್ಟು ವಿಚಾರ ಗೊತ್ತಿದೆಯೋ ನಾನು ತಿಳಿಸ್ಕೊಟ್ಟಿದ್ದೀನಿ. ಫ್ರೆಂಡ್ಸ್, ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫ್ರೆಂಡ್ಸ್, ದಯವಿಟ್ಟು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ನಮಸ್ತೆ.